ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿನಿ. ನಾನು ಆರಾಮದೀನಿ ನೋಡಿರಿ. ಇವತ್ತೇನಪ್ಪ ವ್ಲಾಗ್ ಅಂದ್ರೆ, ಇವತ್ತು ಹೋಮ್ ಮೇಡ್ pizza ಮಾಡತ್ತೀನಿ. ಆಮ್ಯಾಗ home made sauce, pizza sauce ಮನೆ ಒಳಗೆ ಮಾಡತ್ತೀನಿ, ಪಿಜ್ಜಾನು ಮನೆ ಒಳಗೆ ಮಾಡತ್ತೀನಿ. ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅಂತಂದು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಬರ್ರಿ, ಒಂಚೂರು ಸ್ಕಿಪ್ ಮಾಡ್ದಂಗೆ ನೋಡಿರಿ ವಿಡಿಯೋ. ಸ್ಕಿಪ್ ಮಾಡ್ಲಂಗೆ ನೋಡಿದ್ರೆ ಗೊತ್ತಾಕೈತಿ ಹೆಂಗೆ ಮಾಡೋದು ಹೆಂಗಿಲ್ಲ ಅಂತಂದು. ಪ್ಲೀಸ್ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ವಿಡಿಯೋನ ಪೂರ್ತಿ ನೋಡಿರಿ, ಕಂಟಿನ್ಯೂ ನೋಡಿರಿ, ನಿಮ್ಗೆ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇದಕ್ಕೆ ಏನೇನು ಬೇಕು ಹೆಂಗೆ ಮಾಡೋದು ಅಂತಂದು ನಿಮಗೂ ಹೇಳ್ಕೊಡ್ತೇನಂತ. ಒಂದು ಕಪ್ಪಷ್ಟು ನಾನಿಲ್ಲೇ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ನಾನು ಒಂದು pizza ಮಾಡತ್ತೀನಿ, ನಿಮ್ಗೆ ಎರಡು pizza ಬೇಕಂದ್ರೆ ಎರಡು ಕಪ್ ಅಷ್ಟು ತೊಗೋರಿ. ಒಂದು ಕಪ್ ಗೋಧಿ ಹಿಟ್ಟು, ಒಂಚೂರು ಒಂದು ಕಾಲು ಕ ಸ್ಪೂನಷ್ಟು ಸೋಡಾ ಪುಡಿ ತೊಗೊಂಡೀನಿ ರೀ, ಬೇಕಿಂಗ್ ಸೋಡಾ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ಹಾಕೋರಿ. ಉಪ್ಪು ಜಾಸ್ತಿನೂ ಹಾಕೋಬೇಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಆಮ್ಯಾಗ ಸ್ವಲ್ಪ ಸಾಫ್ಟಾಗಿ ಆಗೋ ಹಂಗೆ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಸ್ರಿ. ಚಪಾತಿ ಹಿಟ್ಟಿನ ಹದಕ್ಕೆ, ತೀರ ಚಪಾತಿ ಹಿಟ್ಟು ಗತಿನೂ ಗಟ್ಟಿಯಾಗಿ ನಾದ್ಬೇಡ್ರಿ, ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ರಿ. ಸ್ವಲ್ಪ ನೀರು ನೋಡಿ ನೋಡಿ ಹಾಕೋರಿ, ಒಮ್ಮಕ್ಲೆ ಹಾಕ್ಕೊಂಡು ನಾದಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಾನು ಕಲಸಿಟ್ಟೆ ನೋಡಿರಿ, ರೌಂಡಾಗ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಆಯಿಲ್ ಹಾಕೋರಿ. ಮೇಲೆ ಆಯಿಲ್ ಹಾಕ್ಕೊಂಡು ಆಮ್ಯಾಗ ಆಯಿಲ್ ಹಾಕಿ ಮಿದ್ದಕ್ಕೆ ಹೋಗ್ಬೇಡ್ರಿ. ಅದನ್ನು ಅದ ಬೌಲಿಲಿನ ಸ್ವಲ್ಪ ಅಳಗ್ಯಾಡ್ಸಿ ಮಿದ್ ಮಿದ್ದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸ್ವಲ್ಪ ರೌಂಡಾಗ ಮಾಡಿ ಇಟ್ಕೊಂಡೈತಲ್ರಿ, ಹಾಗಾಗಿ ಮತ್ತು ಮಿದ್ದಿದ್ರಂದ್ರೆ ಅದು ಇದಾಗುತ್ತೆ ಹಿಟ್ಟು, ಹಾಗಾಗಿ ಮಿದ್ದಕ್ಕೆ ಹೋಗ್ಬೇಡ್ರಿ. ಮತ್ತು ಅದನ್ನು ಮ್ಯಾಗಷ್ಟು ಆಯಿಲ್ ಅಪ್ಲೈ ಮಾಡಿ ಆಮ್ಯಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟನ್ನು ನೆನೆಯಕ್ಕೆ ಬಿಡಿರಿ. ನೆಕ್ಸ್ಟ್ ಇಲ್ಲೇ home made sauce, pizza sauce ಮಾಡೋದು ಹೇಳ್ಕೊಡ್ತೀನಿ ರೀ. ಅದಕ್ಕೆ ಏನೇನು ಬೇಕಂತಂದ್ರೆ ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಎರಡು ಟೊಮಾಟಿ ತೊಗೊಂಡೇನಿ ರೀ ನಾನು. ನಾ ಒಂದು pizza ಮಾಡೋ ಸಂಬಂಧ ಎರಡು ಟೊಮಾಟಿ ಸಾಕಂತಂದು. ಒನ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇಲ್ಲೇ ಈರುಳ್ಳಿ ಕಟ್ ಮಾಡಿದ್ನಲ್ಲ ರೀ, ಈರುಳ್ಳಿ ಹುರಿಯಾಕತ್ತೀನಿ ನೋಡಿರಿ. ಈರುಳ್ಳಿನೂ ಜಾಸ್ತಿ ಹಾಕ್ಕೊಬೇಡ್ರಿ, ಯಾಕಂದ್ರೆ ಈರುಳ್ಳಿ ಫ್ಲೇವರ್ ಜಾಸ್ತಿ ಬರ್ತೈತಿ, ಹಾಗಾಗಿ ಈರುಳ್ಳಿನೂ ಕಮ್ಮಿ ತೊಗೋರಿ. ಆಮ್ಯಾಗ ಒಂದು ಬೆಳ್ಳುಳ್ಳಿ ತೊಗೊಂಡೇನಿ ರೀ ಸಣ್ಣದು. ಆಮ್ಯಾಗ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ ರೀ, ಸಣ್ಣ ಸ್ಪೂನಿಲೆ ಒಂದು ಸ್ಪೂನ್ ಜೀರಿಗೆ ತೊಗೊಂಡೇನಿ ರೀ. ಆಮ್ಯಾಗ ಅದನ್ನ ಹುರಿದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಹುರಿದು ಆಮೇಲೆ ಟೊಮಾಟೊ ಹಾಕೋರಿ. ಟೊಮಾಟೊ ಫುಲ್ ಸಾಫ್ಟಾಗಿ ಆಗೋಂಗೆ ಹುರ್ಕೋರಿ, ಫುಲ್ ಸಾಫ್ಟ್ ಆಗ್ಬೇಕು ರೀ ಅದು. ಆಮ್ಯಾಗ ಇಲ್ಲೊಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಂಡೇನಿ ರೀ. ನೀವು ಆಮ್ಯಾಗ ಬೇಕಂದ್ರೆ ಸಾಸ್ ಒಗ್ಗರ್ಣೆ ಹಾಕ್ಕೊಳ್ಳೋ ಮುಂದೆ ಮಾಡ್ಕೊ ಹಾಕೋಬೋದು ರೀ ಉಪ್ಪು. ನಾನಿಲ್ಲಿ ಟೊಮೊಟೊ ಜಲ್ದಿ ಸಾಫ್ಟ್ ಆಕೈತಂತ ಈಗ ಹಾಕ್ಕೊಂಡೇನಿ ರೀ. ಇದನ್ನು ಫುಲ್ ಸಾಫ್ಟ್ ಆಗೋಂಗೆ ಹುರ್ಕೊಂಡು ಇಲ್ಲಿ ಫುಲ್ ಕ್ರೀಮಿ ಥರ ಬರುವಂಗೆ ಫುಲ್ ಸಣ್ಣಗೆ ಮಿಕ್ಸರ್ ಹಾಕ್ಕೋಬೇಕು ನೋಡಿರಿ. ಫುಲ್ ಕ್ರೀಮಿ ಟೈಪ್ ಅಂದ್ರೆ ಸಾಸ್ ಇರ್ತೈತಲ್ಲ ರೀ, ಹಂಗೆ ಫುಲ್ ಅಳ್ಕಾಗಬಾರ್ದು ರೀ ಅದು, ಫುಲ್ ಸಾಫ್ಟ್ ಕ್ರೀಮಿ ಟೈಪ್ ಆಗ್ಬೇಕು. ವಾಪಸ್ ಅದು ಕಡಾಯಿ ಒಳಗೆ ನಾನು ಸಾಸನ್ನ ಸ್ವಲ್ಪ ಒಗ್ಗರ್ಣೆ ಅಂದ್ರೆ ಸೊ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ, ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಈಗ ಪೇಸ್ಟ್ ಮಾಡಿದ್ನೆಲ್ಲ ಸಾಸನ್ನ, ಟೊಮೊಟೊ ಸಾಸನ್ನ, ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಕೊಳತೇನೆ. ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ ರೀ ಖಾರ ಪುಡಿ ಜೊತೆ. ಆಮೇಲೆ ಒಂದು ಐದೇ ನಿಮಿಷ ರೀ ಸಾಕು, ಜಾಸ್ತಿನೂ ಏನು ಬಾಯ್ಲ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಐದು ನಿಮಿಷ ಈ ಥರ ಕುದಿ ಬಂದ್ಮ್ಯಾಗ ಇಳಿದು ಬಿಡ್ರಿ. ಜಾಸ್ತಿ ಕುದಿಸಿದ್ರೆ ಸ್ವಲ್ಪ ಗಟ್ಟಿ ಆದಂಗೆ ಆಗುತ್ತೆ ಇದು ಟಮಾಟಿ ಮತ್ತು ನೀರೆಲ್ಲ ಹೋಗಿ, ಹಾಗಾಗಿ ಜಾಸ್ತಿನೂ ಕುದ್ಸೋಕೆ ಹೋಗ್ಬೇಡ್ರಿ. ಇನ್ನು pizza ಬೇಸ್ ಮಾಡ್ಕೊಳ್ಳೋಣ ಬರ್ರಿ, ರೆಡಿ ಮಾಡ್ಕೊಳ್ಳೋಣ. ಇದು ಒಂದು ಹತ್ತು ಒಂದು ಹತ್ತು ಹದಿನೈದು ನಿಮಿಷ ನೆನೆಯಕ್ಕೆ ಇಟ್ಟಿತ್ತಲ್ಲ ರೀ ಹಿಟ್ಟು. ನಾನು ಒಂಚೂರು ತೆಗ್ದೆ, ಸೊ ಜಾಸ್ತಿ ದೊಡ್ಡದಾಗತ್ತೆ pizza ಅಂತ ಅಂದ್ಕೊಂಡು ಒಂಚೂರು ಹಿಟ್ಟು ತಕ್ಕೊಂಡೆ ರೀ ನಾನು. ಆಮ್ಯಾಗ ಇಲ್ಲೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಫುಲ್ ಲಟ್ಟಿಸ್ಕೊಳತ್ತೆ ನೋಡಿರಿ pizza ಬೇಸ್. ನಾವಿಬ್ಬರೇ ಇದ್ವಲ್ಲ, ಸೊ ಸುಮ್ಮನೆ ಜಾಸ್ತಿ ದೊಡ್ಡದು ಬೇಡ ಜಾಸ್ತಿನೂ ಬೇಡ ಅಂತಂದು ಹಂಗೆ ಸಣ್ಣದಾಗಿ ಇರಲಿ ಅಂತಂದು ಇಬ್ಬರಿಗೆ ಅಷ್ಟೆ ಮಾಡ್ಕೊಳತ್ತಿದ್ದೆ ರೀ ನಾನು. ಇಲ್ಲಿ ಫುಲ್ ಲಟ್ಟಿಸ್ಕೊಳತ್ತಿದ್ದೆ ನೋಡಿರಿ pizza ಬೇಸ್. ಜಾಸ್ತಿ ದಪ್ಪಾಗಿನೂ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಆಮ್ಯಾಗ ಜಾಸ್ತಿ ತೆಳ್ಳಗಿನೂ ಲಟ್ಸಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ದಪ್ಪ ಆದರೆ ನಂದು ಓವನ್ ಇಲ್ಲರಿ, ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಸ್ಟೀಮ್ಯಾಗ ಬೇಯಿಸ್ತೀನಿ. ಹಾಗಾಗಿ ನಾ ಜಾಸ್ತಿ ದಪ್ಪಾಗಿ ಮಾಡ್ಕೊಂಡಿಲ್ಲ ರೀ, ಸ್ವಲ್ಪ ಮೀಡಿಯಮ್ ತಿಕ್ಕಾಗಿ ಮಾಡ್ಕೊಂಡೀನಿ. ನೀವು ಜಾಸ್ತಿ ಓವನ್ ಇದ್ದರೆ ಸ್ವಲ್ಪ ದಪ್ಪಾಗಿ ಮಾಡ್ಕೊಬೋದು, ಓವನ್ ಇಲ್ಲ ಅಂದರೆ ಸ್ವಲ್ಪ ಲೈಟಾಗಿ ತಿನ್ನಾಗಿ ಮಾಡ್ಕೊರಿ. ನಾನಿಲ್ಲಿ ಫಸ್ಟಿಗೆ ಬೇಯಿಸ್ಕೊಳಕತ್ತೇನೆ ರೀ, ಅಂದ್ರೆ ಸ್ಟೀಮ್ ಒಳಗೆ ಪೂರ್ತಿ ಬೈ ಬೇಯೋದಿಲ್ಲ ಅಂತಂದು ಹಾಗಾಗಿ ಫಸ್ಟಿಗೆ ಹಂಚೊಳಗನ ಬೇಯಿಸ್ಕೊಳತ್ತೇನೆ ರೀ ನಾನು. ಬೋದು ನೋಡ್ಬೋದು ನೀವು ಹೆಂಗೆ ಹೆಂಗೆ ಬೇಯಿಸ್ಕೊಂಡೇನಿ ಅಂತಂದು. ಒಂದು ಸ್ವಲ್ಪ ಆಲ್ಮೋಸ್ಟ್ ಬೇಯ್ಬೇಕು ರೀ ಅದು, ಸ್ವಲ್ಪ ಬೆಂತಂದ್ರೆ ಚಲೋ ಆಕ್ಕೈತಿ. ಹಾಗಾಗಿ ಆಮೆ ಒಮ್ಮಕ್ಲೆ ಸ್ಟೀಮ್ ಒಳಗಂದ್ರೆ ಅಷ್ಟು ಒಳಗೆಲ್ಲ ಬೇಯೋದಿಲ್ಲ ಅದು. ಹಾಗಾಗಿ ಫಸ್ಟಿಗೆ ನಾ ತವಾದೊಳಗೆ ಫಸ್ಟ್ ಬೇಯಿಸ್ಕೊಂಡೇನಿ ರೀ. ಆಮೇಲೆ ಫೋರ್ಕ್ ತೊಗೊಂಡು ಸ್ವಲ್ಪ ಚುಚ್ಕೊರಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೋಲ್ ಮಾಡ್ಕೊಂಡು, ಅಂದ್ರೆ ಸಾಸ್ ಎಲ್ಲ ಹೀರ್ಕೋಬೇಕಲ್ರಿ ಅದು, ಸಾಸ್ ಎಲ್ಲ ಅದಕ್ಕೆ ನೀಟಾಗಿ ತೊಗೋತೈತ್ರಿ ಅದು. ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಫೋರ್ಕಿಲಿ ಹೋಲ್ ಮಾಡಿರಿ. ಇಲ್ಲಿ ಸಾಸ್ ರೆಡಿ ಮಾಡಿದ್ನಲ್ರಿ ಆಗಲೇ, ಅದನ್ನು ಹಾಕಾತೀನಿ ನೋಡಿರಿ. ಫುಲ್ ನೀಟಾಗಿ ಸಾಸ್ ಹಾಕಾತಿದ್ದೆ ನೋಡಿರಿ. ಅದು ಫೋರ್ಕಿಲೆ ಸ ಹೋಲ್ ಮಾಡ್ಕೊಂಡ್ರೆ ಸಾಸ್ ಎಲ್ಲ ಫುಲ್ ಹೀರ್ಕೋತೈತ್ರಿ ಅದು. ಹಾಗಾಗಿ ಒಳಗೆಲ್ಲ ಹೋಗ್ಬೋದು ಅಂತಂದು ನಾನು ಅಂದ್ಕೊಂಡು ಹಂಗೆ ಮಾಡೀನಿ ರೀ. ನೋಡಿ ನಿಮಗೂ ಇಷ್ಟ ಆಗ್ಬೋದು. ಹಿಂಗೆ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಕೊಡ್ತೈತ್ರಿ. ಈಗ ಮ್ಯಾಗ ಫುಲ್ ಎಲ್ಲ ಕ್ಯಾಪ್ಸಿಕಮ್, ಆನಿಯನ್ ಮತ್ತು ಟೊಮೊಟಿ. ನನ್ನ ಹತ್ರ ಕಲರ್ ಕಲರ್ ಏನು ಕ್ಯಾಪ್ಸಿಕಮ್ ಇರಲಿಲ್ಲ ರೀ, ಇರೋದ ಒಂದು ಗ್ರೀನ್ ಕಲರ್ ಇತ್ತು, ಸೊ ಒಂದೇ ಕಲರ್ ಹಾಕೀನಿ. ಆಮ್ಯಾಗ ಈರುಳ್ಳಿ ಮತ್ತು ಟೊಮೊಟೊನು ಹಾಕಾತೆ ನೋಡಿರಿ. ಫುಲ್ ನಾನು ಸ್ವಲ್ಪ ಉದ್ದ ಕಟ್ ಮಾಡ್ಕೊಂಡ್ರೀನಿ ರೀ ತೆಳ್ಳಗೆ, ಸ್ಟೀಮ್ ಒಳಗೆ ಜಲ್ದಿ ಬೇಯ್ತೈತೆ ಅಂತಂದು. ಓವನ್ ಇದ್ರೆ ಸ್ವಲ್ಪ ಜಲ್ದಿನ ಮಾಡ್ಕೊಬೋದು ರೀ. ಸೊ ಇದೊಂದು ಚೂರು ಸ್ವಲ್ಪ ಲೇಟ್ ಆಕೈತಿ, ಹಾಗಾಗಿ ಕೈ ಹಿಡಿತೈತ್ರಿ ಸ್ವಲ್ಪ. ಅಂದ್ರೆ ಮಾಡೋದೇನು ಈಸಿ ಐತ್ರಿ, ಜಲ್ದಿ ಮಾಡ್ಬೋದು. ಸ್ವಲ್ಪ ಬೇಯಿಸೋ ಹೊತ್ನ್ಯಾಗ ಸ್ವಲ್ಪ ಟೈಮ್ ಹಿಡಿತೈತ್ರಿ, ಅದು ಜಾಸ್ತಿ ಟೈಮ್ ಹೋಗೋದು. ಬಟ್ ಹೊರಗೆಲ್ಲ ಎರಡು ನೂರು ಮುನ್ನೂರು ರೂಪಾಯಿ ಕೊಟ್ಟು pizza ತಂದು ತಿನ್ನೋದ್ಕಿಂತ ಈ ಥರ ಸ್ವಲ್ಪ ಟೈಮ್ ಹೋದರೂ ಚಿಂತಿಲ್ಲ, ಮನೆ ಒಳಗೆ ಹೆಲ್ದಿಯಾಗಿ ಮಾಡ್ಕೊಂಡು ತಿನ್ನೋದು ಚಲೋ ಅಂತ ಅನ್ನಿಸ್ತು. ಹಾಗಾಗಿ ಮನೆ ಒಳಗನ ಟ್ರೈ ಮಾಡತ್ತೀನಿ.
ಈಗ ಚೀಸ್ ತಂದಿದ್ವಿ ರೀ ಹೊರಗಿಂದ. ಇದೊಂದು ಹೊರಗಿನ ಐಟಮ್ ರೀ, ಉಳ್ಕಿದ್ವೆಲ್ಲ ಮನೆ ಒಳಗಿನ ಐಟಮ್ ಹಾಕಿ ಮಾಡೀನಿ. ಚೀಸ್ ಒಂದಷ್ಟು ಹೊರಗಿಂದ. ಇದು ಹೆಲ್ದಿಯೋ ಅನ್ಹೆಲ್ದಿಯೋ ಅಷ್ಟೊಂದು ಗೊತ್ತಿಲ್ಲ, ಚೀಸ್ ಮಾತ್ರ ಹೊರಗಿಂದ ತಂದು ಹಾಕೀವಿ. ಮೇ ಬಿ ಇದಕ್ಕೂ ಕೆಮಿಕಲ್ ಹಾಕಿ ಮಾಡಿರ್ತಾರೆ, ಚೀಸ್ ಏನು ಹಂಗೆ ಆಗಿರಂಗಿಲ್ಲ. ಇಲ್ಲಿ ನೋಡಿರಿ, ಇದನ್ನೆಲ್ಲ ಚೀಸ್ ಹಾಕಿ ರೆಡಿ ಮಾಡಿದೆ. ಇಲ್ಲಿ ಕೆಳಗೆ ಸ್ಟೀಮ್ ಆಗಾಕ ಒಂದು ಇದು ನಾನ್ ಸ್ಟಿಕ್ ಕಡಾಯಿ ಒಳಗೆ ಫುಲ್ ಕೆಳಗೆಲ್ಲ ಉಪ್ಪು ಹಾಕೇನಿ ರೀ ಸ್ಟೀಮಿಗೆಲ್ಲ. ಹಾಗಾಗಿ ಉಪ್ಪು ಹಾಕಿ ಒಂದು ಸಣ್ಣ ಬೌಲ್ ಇಟ್ಟು ಅದ್ರ ಮ್ಯಾಗ ಫುಲ್ ಒಂದು ತೆಳ್ಳನ್ ಪ್ಲೇಟ್ ಇಟ್ಟೇನಿ ರೀ. ತೆಳ್ಳನ್ ಪ್ಲೇಟ್ ಇಟ್ಟು ಅದ್ರ ಮ್ಯಾಗ ಸ್ವಲ್ಪ ಗಾಳಿ ಅದು ಆಡ್ಲಾರಂಗೆ ಫುಲ್ ಮುಚ್ಬೇಕು ರೀ ಅದು ಬಾಯಿ. ಇದು ಸ್ವಲ್ಪ ಅಂದ್ರೆ ಜಲ್ದಿ ಸ್ಟೀಮ್ ಆಗ್ಬೇಕಲ್ರಿ ಇದು, ಹಾಗಾಗಿ ಇದು ಸ್ವಲ್ಪ ಒಂದು ಅರ್ಧ ತಾಸರ ಇಡ್ಬೇಕು ರೀ, ಜಲ್ದಿ ಅಂತೂ ಆಗೋದಿಲ್ಲ. ನಾನು ಅರ್ಧ ತಾಸು ಇಟ್ರೂ ಸ್ವಲ್ಪ ಚೀಸ್ ಇನ್ನೂ ಅಷ್ಟೊಂದು ಏನು ಮೆಲ್ಟ್ ಆಗಿದ್ದಿಲ್ಲ. ಸ್ವಲ್ಪ ಅಂದ್ರೆ ಅದು ಚೀಸ್ ಎಷ್ಟು ಮೆಲ್ಟ್ ಆಕೈತೆ ಅಷ್ಟು ಮಸ್ತ್ ಬರ್ತೈತೆ ರೀ ಪಿಜ್ಜಾ. ಬಟ್ ಇಲ್ಲಿ ನನಗೆ ಅರ್ಧ ತಾಸು ಇಟ್ಟಿದ್ದೆ, ಇನ್ನೂ ಪೇಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ನಾನು ತೆಗೆದೆ. ಆದರೂ ಮಸ್ತ್ ಆಗಿತ್ತು ರೀ, ಫುಲ್ ಬೆಂದಿತ್ತು, ಚೀಸ್ ಎಲ್ಲನೂ ಬೆಂದಿತ್ತು. ಆದರೆ ಇನ್ನೊಂದು ಸ್ವಲ್ಪ ಫುಲ್ ಮೆಲ್ಟ್ ಆಗ್ಬೇಕಿತ್ತು ರೀ, ಬಟ್ ಫುಲ್ ಮೆಲ್ಟ್ ಆಗುವಷ್ಟು ಬಿಡಲಿಲ್ಲ ನಾನು. ಒಂದು ಅರ್ಧ ತಾಸು ಇಟ್ಟಿದ್ದೆ ರೀ ನಾ ಸ್ಟೀಮಿಗೆ. ಆದರೂ ಮಸ್ತ್ ಆಗತ್ತೆ ರೀ. ಇನ್ನೂ ಒಂದು ಐದು ಹತ್ತು ನಿಮಿಷ ಬಿಟ್ಟಿದ್ದೆ, ಮೇ ಬಿ ಫುಲ್ ಮೆಲ್ಟ್ ಆಕಿತ್ತು ಅನ್ಸುತ್ತೆ. ನಂಗೆ ಅಷ್ಟು ಪೇಷನ್ಸ್ ಇರಲಿಲ್ಲ, ಸೊ ನಾ ತೆಗೆದೆ. ನೀವು ಫುಲ್ ಮೆಲ್ಟ್ ಆಗುವಂಗೆ ಫುಲ್ ಸ್ಟೀಮ್ ಮಾಡ್ಕೊರಿ, ಮಸ್ತ್ ಆಕೈತಿ. ಆಮ್ಯಾಗ ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕಾತಿದ್ದೆ ರೀ. ಹಂಗೆ ತಂದು ಇಟ್ಕೊಂಡಿದ್ದೆ ಬೇಕಾಗ್ಬೋದು ಅಂತಂದು. ಹಾಗಾಗಿ ನಾ ಪಾಸ್ತಾ ಮಾಡೋ ಒಂದು ಯೂಸ್ ಆಕೈತೆ ಅಂತಂದು ತಂದಿದ್ದೆ ರೀ. ಇಲ್ಲಿ ಈಗ ಪಿಜ್ಜಾಕ್ಕೆ ಯೂಸ್ ಆಯ್ತು. ಮತ್ತು ಇಲ್ಲಿ ಆರಿಗೇನು ಹಾಕಾತೆ ನೋಡಿರಿ, ಚಿಲ್ಲಿ ಫ್ಲೇಕ್ಸ್ ಆರಿಗೇನು ಹಾಕಾತೀನಿ. ಇದು ಸ್ವಲ್ಪ ಖಾರ ಖಾರ ಸ್ಪೈಸಿ ಇರ್ತೈತಲ್ಲ ರೀ, ಸ್ವಲ್ಪ ಟೇಸ್ಟ್ ಅನಿಸ್ತೈತಿ. ಫುಲ್ ಪಿಜ್ಜಾ ಅಂತೂ ಮಸ್ತ್ ಆಗೈತಿ ರೀ, ನಂಗಂತೂ ಭಾಳ ಇಷ್ಟ ಆಯ್ತು. ಹೆಲ್ದಿ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಬೆಸ್ಟ್. ಆಮೇಲೆ ಖರ್ಚು ಕಮ್ಮಿ ರೀ, ಯಾಕಂದ್ರೆ ಹೊರಗೆಲ್ಲ ಇವಾಗಂತೂ ಮುನ್ನೂರು ನಾಲ್ಕುನೂರು ಇಲ್ಲದೆ ಪಿಜ್ಜಾ ಅಂತೂ ಬರೋದಿಲ್ಲ. ಆಮ್ಯಾಗ ಒಂದು ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಂಡೆ ನೋಡಿರಿ. ಪಿಜ್ಜಾ ಅಂತೂ ಭಾರಿ ಅಂದ್ರೆ ಭಾರಿ ಆಗೈತೆ ರೀ, ನಂಗಂತೂ ಭಾಳ ಲೈಕ್. ಪಿಜ್ಜಾ ರೆಸಿಪಿ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹೆಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಯಾವ ಥರ ವೀಡಿಯೋ ಮಾಡ್ಬೇಕಂತ ಸ್ವಲ್ಪ ಸಜೆಷನ್ ಕೊಡಿರಿ, ನಂಗೆ ಗೊತ್ತಾಗತ್ತಿಲ್ಲ ಹೆಂಗೆ ವೀಡಿಯೋ ಮಾಡ್ಬೇಕು ಹೆಂಗಿಲ್ಲ, ಎದ್ರ ಬಗ್ಗೆ ಮಾಡ್ಬೇಕು ಅಂತಂದು. ದಿನ ಯಾವ ಥರ ಮಾಡ್ಬೇಕಂತ ತಲೆಯಾಗ ಓಡಾತಿಲ್ಲ. ಪ್ಲೀಸ್ ನೀವು ಸಜೆಷನ್ ಕೊಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you so much.